ಕ್ರೀಡಾಕೂಟಕ್ಕೆ ನಮ್ಮ ಕಾಲೇಜಿನ ಪ್ರಾಚಾರ್ಯರಾದಂತ ಶ್ರೀಯುತ DC Patil ರವರು ಬಂದಿದ್ದಾರೆ. ಅವರಿಗೆ ನಿಮ್ಮ ಮತ್ತು ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಾಗೆ ನಮ್ಮ ಹೊನ್ನಾಳಿ ತಾಲೂಕಿನ ಯುವ ಸಬಲೀಕರಣ ಕ್ರೀಡಾಧಿಕಾರಿಯಾದಂತ ಶ್ರೀಯುತ ಸ್ನೇಹಿತರಾದಂತ ಕಾಳಿಂಗ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಾಗೆ ನಮ್ಮ ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರ ವರ್ಗದವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಮೊದಲನೇ ಮ್ಯಾಚ್ ನಲ್ಲಿ ಫಸ್ಟ್ BA A section ವಿದ್ಯಾರ್ಥಿಗಳು, ಬಿ ಸೆಕ್ಷನ್ ವಿದ್ಯಾರ್ಥಿಗಳು, ಸೆಕೆಂಡ್ ಇಯರ್ BA B section ವಿದ್ಯಾರ್ಥಿಗಳು ಈ ಒಂದು ಮ್ಯಾಚ್ ಅನ್ನು ಆಡ್ಲಿಕ್ಕೆ ರೆಡಿ ಇದ್ದಾರೆ. ಹಾಗೆ ಕೋರ್ತಾ ಇದ್ದಾರೆ. ಈಗ ನಮ್ಮ ಪ್ರಾಚಾರ್ಯರು ಒಂದು ಟಾಸ್ ಮಾಡುವ ಮೂಲಕ ಇದನ್ನ ಪ್ರಾರಂಭ ಮಾಡಬೇಕಂತ ನಾನು ಕೇಳ್ಕೊಳ್ತೇನೆ. ಬರ್ರಿ.
Second toss win fielding. Choose on the fielding.
ಮಾತಾಡ ಸರ್.
ಸ್ಪೀಡ್ ಓಡಲ್ಲ ಬಿಡ್ರ, ಸ್ಪೀಡ್.
ಸ್ಟೇಡಿಯಂ ಬೇಡ.